ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to our channel nimamanemagask ಚಾನಲ್ಗೆ. ಇವತ್ತು BIGG Boss season eleven ಅಲ್ಲಿ ಡೇ ನಂಬರ್ ಫಿಫ್ಟಿ ಒನ್ ಅಂದರೆ ಐವತ್ತೊಂದನೇ ದಿನ ಏನೇನಾಯಿತು ಅಂತ ಅಂದ್ಬಿಟ್ಟು ಮೈ ಮೈನ್ ಪಾಯಿಂಟ್ಸ್ ಹೇಳ್ತೀನಿ. ಯಾರು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಮಾತ್ರ ಈ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ. ನಾನು ಜಸ್ಟ್ ಮೈ ಮೈನ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ಇಷ್ಟು ಹೇಳ್ತಾ let's start the video. Video start ಮಾಡೋಣ ಬನ್ನಿ. ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂತಂದ್ರೆ, ಅದು ನಾಮಿನೇಟ್ ನಾಮಿನೇಷನ್ ಪ್ರಕ್ರಿಯೆ ಬ ಆ್ಯಕ್ಚುಲಿ ಗೇಮ್ ಅದು ಟಾಸ್ಕ್ ನಡೀತಾ ಇತ್ತಲ್ಲ ಆ್ಯಕ್ಚುಲಿ ಹೋದ ಎಪಿಸೋಡೆಲ್ಲ ಅದನ್ನು ಕಂಟಿನ್ಯೂ ಆಗಿದೆ. ಅದರಲ್ಲಿ ಬಂದ್ಬಿಟ್ಟು ಟೋಟಲ್ ಆಗಿ ನಾನು ಯಾರೇನು ಮಾಡಿದ್ರು ಅದು ನಾಮಿನೇಟ್ ಅದೆಲ್ಲ ಹೇಳೋದು ಲೆಂತಿ ತೊಗೊಂಡೋಗಲ್ಲ. ಜಸ್ಟ್ ಏನಂದ್ರೆ ಯಾರು ಟೋಟಲ್ ಆಗಿ ಪಟ್ಟಿ ನಾಮಿನೇಟ್ ಆಗಿದೆ ಆ ಒಂದು ಲಿಸ್ಟ್ ಅಂದ್ರೆ ಪಟ್ಟಿ ಬಿಗ್ ಬಾಸ್ ಇಂದ ಬರುತ್ತೆ, ಅದು ಯಾರ್ಯಾರು ಆಯ್ತು ಅಂದ್ಬಿಟ್ಟು ಅವ್ರ ಹೆಸರು ಹೇಳ್ತೀನಿ. ಮೊದಲನೇದಾಗಿ ಚೈತ್ರ ಅವರಾದರು, ನೆಕ್ಸ್ಟ್ ಮಂಜು, ನೆಕ್ಸ್ಟು ತ್ರಿವಿಕ್ರಮ್, ಗೌತಮಿ ಅವರು, ಮತ್ತೆ ಮೋಕ್ಷಿತ್ ಅವರು, ಮತ್ತೆ ಕೀರ್ತಿರಾಜ್ ಅವರು, ಇಷ್ಟು ಜನ ಬಂದ್ಬಿಟ್ಟು ನಾಮಿನೇಟ್ ಆಗ್ತಾರೆ. ನೆಕ್ಸ್ಟ್ ಅದ್ರ ಜೊತೆಗೆ ಕ್ಯಾಪ್ಟನ್ ಆದ ಆ, ಯಾರು ಭವ್ಯ ಅವರು ಸಹ ನೇರ ನಾಮಿನೇಟ್. ಇಷ್ಟು ಜನ ನೇರ ನಾಮಿನೇಟ್ ಆಗ್ತಾರೆ. ನೆಕ್ಸ್ಟ್ ಬಿಗ್ ಬಾಸ್ ಹೇಳ್ತಾರೆ ಏನಂತಂದ್ರೆ, ಬಿಗ್ ಬಾಸ್ ಇಂದ ಒಂದು ಸಂದೇಶ ಬರುತ್ತೆ ಏನಂತಂದ್ರೆ, ನಾಮಿನೇಟ್ ಆಗಿದ್ದವ್ರು ಬಿಟ್ಟು ಆಗದೆ ಇರತಕ್ಕಂಥ ಇರ್- ಇದಾರಲ್ಲ ಅವರಲ್ಲಿ ಯಾರನ್ನ ಒಬ್ಬರಿಗೆ ಸೂಕ್ತ ಕಾರಣ ಕೊಟ್ಬಿಟ್ಟು ನಾಮಿನೇಟ್ ಮಾಡಬೇಕು ಅಂತ ಬರುತ್ತೆ. ಅದ್ರಲ್ಲಿ ಬಂದ್ಬಿಟ್ಟು ಹನುಮಂತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಸೂಕ್ತ ಕಾರಣ ಕೊಟ್ಬಿಟ್ಟು. ಇದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಾಯ್ತಂದ್ರೆ, ಇದೆಲ್ಲ ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಹನುಮಂತ ಅವರು ಮತ್ತೆ ಯಾರು ಧನರಾಜ್ ಅವರು ಇಬ್ರು ಹೋಗ್ಬಿಟ್ಟು ಒಂದೇ ವಾಶ್ರೂಮಲ್ಲಿ ಸ್ನಾನ ಮಾಡ್ತಾರೆ. ಅದನ್ನ ನೋಡ್ಬಿಟ್ಟು ಯಾರು ಶೋಭಾ ಅವರು ಭವ್ಯ ಶಾಕ್ ಆಗೋಗ್ಬಿಟ್ರು. ಅಯ್ಯೋ ಏನ್ ಇವ್ರು ಹಿಂಗ ಆಡ್ತಿದ್ರು ಅಂದ್ಬಿಟ್ಟು ಅವ್ರು ನಗ್ತಾರೆ. ಇದಾಗಿದ್ದು ಪಾಯಿಂಟು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂತ ಅಂದ್ರೆ, ಅದು ಫುಲ್ಲು ನಾನು ಇದು ನೋಡಲ್ಲ, ನೀವು ಬೇಕಂದ್ರೆ ಫುಲ್ ಬೇಕಾದ್ರೆ ಜಿಯೋ ಸಿನಿಮಾದಲ್ಲಿ ಅವರೇ ನಿಮ್ಗೆ ಸಿಗುತ್ತೆ. ನಾನು ಜಸ್ಟ್ ಮೈ ಪಾಯಿಂಟ್ ಹೇಳ್ತೇನೆ. ನೆಕ್ಸ್ಟ್ ಬಂದ್ಬಿಟ್ಟು ಬಿಗ್ ಬಾಸ್ ಚಟುವಟಿಕೆ ಬರುತ್ತೆ. ಅದೇನಂದ್ರೆ ಎರಡು ಭಾಗ ಹೋಗ್ಲಿ ಅಂದ್ರೆ ಎರಡು ತಂಡವಾಗಿ ವಿಭಜನೆ ಮಾಡಬೇಕು ಅಂತ ಬರುತ್ತೆ. ಅದ್ರಲ್ಲಿ ಬಂದಾಗ ಅದರಲ್ಲಿ ಇವ್ರದ್ದು ಯಾರು ಶೋಭಾ ಅವರು ಒಂದು ಕಡೆಗೆ, ರಜತ್ ಒಂದು ಕಡೆಗೆ ಬರುತ್ತೆ. ಅದ್ರಲ್ಲಿ ಏನ್ ಗೊತ್ತಾ, ಇದು ಬಂದ್ಬಿಟ್ಟು ಆ ಒಂದು ಟೀಮ್ ಹೆಸರು ಬಂದ್ಬಿಟ್ಟು ಅನರ್ಹ ಮತ್ತೆ ಅರ್ಹ. ಯಾರು ಅನರ್ಹಗೆ ಬಂದ್ಬಿಟ್ಟು ಶೋಭಾ ಅವ್ರನ್ನ ಕೊಡ್ತಾರೆ, ಅರ್ಹಗೆ ರಜತ್ ಅವ್ರನ್ನ ಇವರಿಬ್ಬರನ್ನ ಕೊಡ್ತಾರೆ. ಇದಾಗಿತ್ತು ಪಾಯಿಂಟು. ನೆಕ್ಸ್ಟ್ ಅದ್ರಲ್ಲಿ ಬಂದ್ಬಿಟ್ಟು ಏನಾಯ್ತಂದ್ರೆ, ಈ ಮಂಜು ಅವರು ಅವ್ರಿಗೆ ಶೋಭಾ ಅವ್ರಿಗೆ ಒಂದು ಕಾರಣ ಕೊಟ್ಬಿಟ್ಟು ಯಾಕೆ ಇವ್ರು ಅನರ್ಹ ಅಂತ ಅಂದ್ಬಿಟ್ಟು ಆ ಒಂದ್- ಆ ಒಂದು ಬೋರ್ಡ್ ಇರುತ್ತೆ ಅದರಲ್ಲಿ ಕಾಲಮ್ ಅಲ್ಲಿ ಯಾರು ಅನರ್ಹ ಯಾರು ಅರ್ಹ ಅರ್ಹ ಅಂದ್ಬಿಟ್ಟು ಆ ಒಂದು ಪಾಯಿಂಟ್ಗೆ ಕೊಡ್ಬೇಕಾಗುತ್ತೆ. ಅದ್ರಲ್ಲಿ ಬಂದ್ಬಿಟ್ಟು ಮಂಜು ಅವ್ರು ಬಂದು ಒಂದು ಪಾಯಿಂಟ್ ಕೊಡ್ತಾರೆ. ಅದ್ರಲ್ಲಿ ಒಂದು ಪದನ ಯೂಸ್ ಮಾಡ್ತಾರೆ, ಏನಂತಂದ್ರೆ ಅಲ್ಲಾಡ್ಸೋದು <laughs> ಅನ್ನೋದು ಒಂದು ಪದನ ಅವರು ಯೂಸ್ ಮಾಡ್ಬಿಡ್ತಾರೆ. ಬಟ್ ಅದಕ್ಕೆ ಆ, ಯಾರು ಇವರು ಶೋಭಾ ಅವ್ರು ಬಂದ್ಬಿಟ್ಟು ಫುಲ್ ಅವ್ರ ಮೇಲೆ ಗರಂ ಆಗ್ತಾರೆ, ಜಗಳ ಆಗ್ತಾರೆ, ಅದು ಅಲ್ಲಾಡ್ಸೋದಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಫುಲ್ ಆರ್ಗ್ಯೂ ಆಗುತ್ತೆ. ನಾನು ಜಸ್ಟ್ ಮೈನ್ ಪಾಯಿಂಟ್ ಹೇಳ್ತೇನೆ, ನೀವು ಬೇಕಂದ್ರೆ ಜಿಯೋ ಸಿನಿಮಾದಲ್ಲಿ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಏನಾಯ್ತು ಅಂದ್ರೆ, ಇಷ್ಟು ಬಂದ್ಬಿಟ್ಟು ಏನಾಗಿತ್ತು, ವ- ಒಂದು ಯೂಸ್ ಮಾಡಿದ್ರು ಆ ವರ್ಡ್ಗೆ, ಅದಕ್ಕೆಲ್ಲನೂ ಜಗಳ ಆಗುತ್ತೆ, ಇದಾಗಿತ್ತು. ಟೋಟಲ್ ಈಗ ಅರ್ಹಾಗೆ ಎಷ್ಟು ಬಂತು, ಅನರ್ಹಾಗೆ ಯಾರಿಗೆ ಬಂತು, ರಜತ್ ಅವ್ರಿಗೆ ಎಷ್ಟು ಬಂತು, ಮತ್ತೆ ಶೋಭಾ ಅವ್ರಿಗೆ ಇಬ್ಬರಿಗೂ ಒಂಬತ್ತು ಒಂಬತ್ತು ಈಕ್ವಲ್ ಬರುತ್ತೆ. ಇದಾಗಿದ್ದು Bigg Boss season day number fifty one ಅಲ್ಲಿ ಆಗಿದ್ದಿರ್ತಕ್ಕಂಥ ಮೈನ್ ಮೈನ್ ಪಾಯಿಂಟ್ಸ್. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. You bye.